ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವಾಗ 6:30 ಆಗಿದೆ. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಚಪಾತಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಇವಾಗ 6:30 ಕೆಲ್ಸಕ್ಕೆ ಹೋಗ್ತಾರಲ್ಲ, ಅದಕ್ಕೆ ಅವ್ರಿಗೆ ಸ್ವಲ್ಪ ಚಪಾತಿ ಮಾಡ್ತಾಯಿದ್ದೀನಿ. ಹಾಗಲ್ಕಾಯಿ ಪಲ್ಯ ಮಾಡಿಟ್ಟಿದ್ದೆ ರಾತ್ರಿನೇ. ರಾತ್ರಿನೇ ಮಾಡಿ ಹಂಗೆ ಮುಚ್ಚಿಟ್ಟಿದ್ದೆ, ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ ಅಂತ. ಇವಾಗ ಹಾಗಲ್ಕಾಯಿ ಪಲ್ಯ ತಿನ್ನಲ್ಲ ನನ್ನ ಮಗ, ಅವನಿಗೆ ಬೆಂಡೆಕಾಯಿ ಪಲ್ಯ ಮಾಡಬೇಕು ಇವಾಗ ಇವ್ರು ಹೋದ್ಮೇಲೆ ಮಾಡಿ ಕಳಿಸ್ತೀನಿ. ಅಂದರೆ ಲೇಟಾಗಿ ಎದ್ಬಿಟ್ರೆ ನನಗೆ ಟೈಮ್ ಸಾಕಾಗಲ್ಲ, ಒಂಥರ ಅವಸರ ಅವಸರ, ಏನು ಮಾಡೋದು ಏನು ಬಿಡೋದು ಅಂತ ಗೊತ್ತಾಗಲ್ಲ. ನನ್ನ ಮಗ ಬೇರೆ ಟೈಮಾಗಿ ಹೋಗುತ್ತೆ, ಇನ್ನೂ ಆಗಿಲ್ವ ನಿಂದು, ಇನ್ನೂ ಆಗಿಲ್ವ ನಿಂದು ಅಂತ ಹೇಳ್ತಾನೆ ಇರ್ತಾನೆ. ಅದಕ್ಕೆ ಸುಮ್ಮನೆ ಯಾಕೆ ಲೇಟಾಗಿ ಎದ್ದರೆ ಸ್ವಲ್ಪ ರಿಸ್ಕ್ ಆಗುತ್ತೆ ಅಂತ 5 ಗಂಟೆಗೆ ಎದ್ಬಿಡ್ತೀನಿ ನಾನು. ಸ್ವಲ್ಪ ನನಗೂ ಕೆಲಸ ಮಾಡ್ಕೊಳ್ಳೋಕ್ಕೆಲ್ಲ ಸ್ವಲ್ಪ ಸರಿಗಿರುತ್ತೆ. ಅದಕ್ಕೆ ನಾನು 5 ಗಂಟೆಗೆ ಎದ್ದು ಎಲ್ಲ ಮುಗಿಸ್ಕೊಟ್ಬಿಟ್ಟು ಅವ್ರನ್ನ ಕಳಿಸಿ, ಅವ್ರಾದಮೇಲೆ ನಾನು ಮನೆ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ಇವತ್ತಿನೂ ಕೆಲಸಗಳಾಗಿಲ್ಲ, ಅಡುಗೆ ಕೆಲಸ ಒಂದು ಆಯಿತು, ಇನ್ನು ಉಳಿದಿರೋದು ಯಾವುದೂ ಆಗಿಲ್ಲ. ಅದಕ್ಕೆ ಇನ್ನು ಉಳಿದಿರೋ ಕೆಲಸಗಳು ಯಾವುದೂ ಆಗಿಲ್ಲ. ಏನು ಮಾತಾಡಿಸ್ತಾ ಇದೀಯಾ? ಏನು? ಸರಿ, ಬಾಯ್. ಬಾ, ಬಾಯ್. ಅಡುಗೆ ಕೆಲಸ ಐತೆ ನಂದು. ಒಂದೆರಡು ವರ್ಷ ಆಯಿತು ಇವಾಗ ಅವ್ರು ಅದು ತೊಗೊಂಡ್ಬಂದು. ಆವಾಗ ಚಿಕ್ಕ ಮರಿ ಇರೋವಾಗ ತೊಗೊಂಬಂದಿದ್ರು. ಇವಾಗ 2 ವರ್ಷ ಆಗಿರ್ಬೋದು ಅವ್ರು ತಂದು, 1.5-2 ವರ್ಷ ಆಗಿರ್ಬೋದು. ಹೊರಗಡೆ ಹೋದರೆ ಅದನ್ನ ಮಾತಾಡ್ಸ್ದಿರ ಒಳಗಡೆ ಬಂದರೆ ಬೊಗಳ್ತಾನೇ ಇರುತ್ತೆ, ನಿಲ್ಲಿಸೋದೇ ಇಲ್ಲ.
ಸ್ವಲ್ಪ ಏನೋ ಅದ್ರ ಜೊತೆ ನಿಂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬಂದರೆ ಸುಮ್ಮನೆ ಆಗುತ್ತೆ. ನೋಡಿ ಇವಾಗ ಸುಮ್ಮನೆ ಆಯಿತು ಅದು. ನಾನೇನಾದರೂ ಮಾತಾಡಿಸ್ತೀರ ಹಂಗೆ ಒಳಗಡೆ ಬಂದುಬಿಟ್ರೆ ನಾನು ಹೊರಗೆ ಹೋಗಿ ಮತ್ತೆ ಮಾತಾಡ್ಸೋವರೆಗೂ ಬೊಗಳ್ತಾನೆ ಇರುತ್ತೆ ಅದು. ಸ್ವಲ್ಪ ನನಗೂ ಒಂದು 5 ನಿಮಿಷ ಮಾತಾಡಿ ಸಮಾಧಾನ. ಅದೀಗ ಒಂದು ವರ್ಷ ಒಂದು ಎರಡು ಒಂದು ಅದು ಬಂದಾಗಿಂದನೂ ಡೈಲಿ ಸ್ವಲ್ಪ ಮಾತಾಡ್ತೀನಲ್ಲ ಅದ್ರ ಜೊತೆ, ಅದು ಆ ಥರ ರೂಢಿ ಆಗ್ಬಿಟ್ಟಿದೆ ಅದಕ್ಕೆ. ನಾನು ಸಣ್ಣಳಿದ್ದಾಗಿಂದನೂ ನಮ್ಮ ಮನೆಗೂ ಕುರಿ ದನ ಹಸು ಹಿಂಗೆಲ್ಲ ಐತಲ್ಲ, ಅದ್ರ ಜೊತೆನೇ ನಾನು ಬೆಳ್ಕೊಂಬಂದಿದ್ದು. ಹಂಗಾಗಿ ನನಗೂ ಸ್ವಲ್ಪ ಅದೆಲ್ಲ ಮಾತಾಡ್ಸೋಕ್ಕೆ ಕುರಿಗಳು ದನಗಳು ಇದೆಲ್ಲ ಇಷ್ಟ. ಊರಿಗೆ ಹೋದಾಗೆಲ್ಲ ನಮ್ಮನೆ ಕುರಿಗಳು ಐತಲ್ಲ, ಮರಿಗಳ ಜೊತೆಗೆಲ್ಲ ಆಡ್ತಿರ್ತೀನಿ. ನಮ್ಮನೆಗೆ ಒಂದು ಅಜ್ಜಿ ಬರುತ್ತೆ, ಪಾರಜ್ಜಿ ಅಂತ. ಆ ಅಜ್ಜಿ ಹೇಳುತ್ತೆ, ನೀನು ಬಂದಾಗೆಲ್ಲ ಬರೀ ದನ ಕುರಿ ಕರು ಮರಿ ಅಂತ ಇರ್ತೀಯಲ್ಲ, ಸುಮ್ಮನೆ ಬೆಂಗಳೂರಿಗೆ ತಗೊಂಡೋಗಿ ಸಾಕೊಂಬಿಡವ ನೀನು, ಬರೀ ಬೆಕ್ಕು ದನ ಕರ ಅನ್ಕೊಂಡಿರ್ತೀಯ ನೀನು, ಆ ಕುರಿಗಳ ಜೊತೆ ಸಣ್ಣ ಹುಡ್ರ ಥರ ಆಡ್ತೀಯ ಅಂತ ಹೇಳ್ತಿರ್ತೈತೆ ಅಜ್ಜಿ ನನಗೆ. ಏನು ಮಾಡೋದು, ನನಗೂ ಇಷ್ಟ, ಹೋದಾಗೆಲ್ಲ ಆಡ್ತಾ ಇರ್ತೀನಿ, ಏನೋ ಒಂಥರ ಖುಷಿ ನನಗೂ. ನನಗಿಷ್ಟ ಕುರಿಗಳು ಅದೆಲ್ಲ ಅಂದ್ರೆ ಇಷ್ಟ ಅಲ್ಲ, ಆಡ್ತಿರ್ತೀನಲ್ಲ, ಅದಕ್ಕೆ ಅಜ್ಜಿ ಹಂಗಂತ ಹೇಳೋದು. ನನ್ನ ಮಗನೂ ಅಷ್ಟೇ, ನನ್ನ ಮಗಂಗೂ ಕುರಿ ದನ ಬೆಕ್ಕು ನಾಯಿ ಆಕಳು ಇದೆಲ್ಲ ಇಷ್ಟ. ಅವ್ನು ಊರಿಗೆ ಹೋದ್ರೆ ಅವನು ಅದೇ ಕೆಲಸ, ನಾಯಿಗಳ ಫೋಟೋ ಹಿಡಿಯೋದು, ಕುರಿಗಳು ಫೋಟೋ ಹಿಡಿಯೋದು, ಹಸುಗಳು ಫೋಟೋ ಹಿಡಿಯೋದು, ವೀಡಿಯೋ ಮಾಡೋದು, ಈ ಥರ ಮಾಡ್ತಿರ್ತಾನೆ ಅವನು. ಆಮೇಲೆ ಒಂದ್ಸರಿ ಟೂರ್ ಹೋದಾಗೂ ನಾಯಿ ಮರಿಗಳು ತುಂಬ ಚೆನ್ನಾಗಿತ್ತಂತೆ. ಅದು ನಮ್ಮಮ್ಮ ನೋಡಬೇಕು, ನಮ್ಮಮ್ಮಂಗೆ ತೋರಿಸ್ಬೇಕು ಇದನ್ನು ಅಂತ ಫೋಟೋ ಹಿಡ್ಕೊಂಡು ಇವಾಗ ಅದನ್ನು ಕ್ಲಿಪ್ಪಿಂಗ್ ಹಾಕ್ತೀನಿ, ಅದು ಫೋಟೋ ಎಲ್ಲ ಹಾಕ್ತೀನಿ ನಾಯಿಗಳದ್ದು ಅವ್ನು ಹಿಡ್ಕೊಂಬಂದಿದ್ದು. ನಮ್ಮಮ್ಮಂಗೆ ತೋರಿಸ್ಬೇಕು, ನಮ್ಮಮ್ಮಂಗೆ ಖುಷಿ ಆಗುತ್ತೆ ತೋರಿಸಿದ್ರೆ ಈ ಮರಿಗಳ್ನ ಅಂತ ಆ ಫೋಟೋ ಹಿಡ್ಕೊಂಬಂದಿದ್ದಾನೆ. ಅದನ್ನು ನನ್ನ ಮಗ ನೋಡು, ನಿನಗೆ ನೋಡೋಕ್ಕೆ ಅಂತಲೇ ನಾನು ಈ ಫೋಟೋ ಹಿಡ್ಕೊಂಬಂದಿದ್ದೀನಿ ಅಂತ. ಅವನು ಪಾಪ ಚಿಕ್ಕ ವಯಸ್ಸಿಂದನೂ ಸಾಕಬೇಕು ಅಂತ ಆಸೆ, ಆದರೆ ಕೆಲವರು ಓನರ್ಗಳದ್ದೆಲ್ಲ ಪರ್ಮಿಷನ್ ಬೇಕಲ್ವ, ಆಮೇಲೆ ನಮಗೂ ಜಾಗ ಬೇರೆ ಇಲ್ಲ. ಅವನು ಯಾವಾಗೂ ಹೇಳ್ತಾನೆ ನಾಯಿ ಸಾಕೋಣ ಬೆಕ್ಕು ಸಾಕೋಣ ಅಂತ. ಏನು ಮಾಡೋದು, ಇವಾಗ ಊರಿಗೆ ಹೋದರೆ ನಾವು ಬರೋದು ಲೇಟ್ ಆದರೆ ಅವುಗಳನ್ನೆಲ್ಲ ನೋಡ್ಕೊಳೋರು ಯಾರು ಹೇಳ್ರಿ. ಅದಕ್ಕೆ ನಾವು ಸರಿ ಬೇಡ ಅಂದ್ಕೊಂಡು, ಅವ್ನಿಗೆ ಹಂಗೆ ತುಂಬ ಇಷ್ಟ ಅವನಿಗೆ ಪ್ರಾಣಿಗಳು. ಊರಿಗೆ ಹೋದರೆ ಅದೇ ಕೆಲಸ ಒಂದು ಎಲ್ಲ. ಆಮೇಲೆ ಪಾಪ ಯಕ್ಕನು ಕೂದಲು ತೊಗೊಳೋರು ಬರ್ತಾರಲ್ಲ, ಬಂದು ಕೇಳಿಕೊಂಡು ಮಾತಾಡ್ಕೊಂಡು ಹೋಗ್ತಾರೆ ನನ್ನ ಜೊತೆ. ಇದು ಇದ್ರೆ ಕೊಡ್ರಿ ಕೂದಲೆಲ್ಲ ಇದ್ರೆ ಅಂತ ಮಾತಾಡ್ಕೊಂಡು ಹೋಗ್ತಾರೆ. ಆಮೇಲೆ ಡೈಲಿ 6, 6:30 ಒಳಗಡೆನೆ ಬರ್ತಾರೆ. ಕೆಲ್ಸಕ್ಕೆ ಹೋಗ್ಬಿಟ್ರೆ ನಮಗೂ ವ್ಯಾಪಾರ ಆಗಲ್ಲ ಅಂತ ಬೆಳಗ್ಗೆನೇ ಬರೋದು ಅವರು. ಆಮೇಲೆ ನನ್ನ ತಂಗಿ ಮಗಳು ಫೋನ್ ಮಾಡಿದ್ಲು, ದೊಡ್ಡಮ್ಮ ವಿಡಿಯೋ ನೋಡ್ತಾ ಇದ್ದೀವಿ, ನೆನ್ನೆ ವಿಡಿಯೋ ಹಾಕಿದ್ನಲ್ಲ ಎಲ್ಲ ನೋಡಿದ್ದಾರೆ, ಆಮೇಲೆ ದೊಡ್ಡಮ್ಮ ವೀಡಿಯೋ ಎಲ್ಲ ನೋಡಿದ್ವಿ, ನೋಡ್ತಾ ಇದ್ದೀವಿ ಅಂತ ಫೋನ್ ಮಾಡಿದ್ಲು. ಆಮೇಲೆ ನನಗೂ ಖುಷಿ ಆಯಿತು, ನೋಡ್ತಿದ್ದಾರಲ್ಲ ಹೆಂಗೋ ವೀಡಿಯೋಸ್ ಎಲ್ಲ ಅಂತ ನನಗೂ ತುಂಬಾ ಖುಷಿ ಆಯಿತು. ನನ್ನ ಮಗಳಿಗೆ ಅದಕ್ಕೆ thanks ಕಣಮ್ಮ ಅಂತ ಹೇಳಿ ಕಳಿಸ್ದೆ ನಾನು ಮೆಸೇಜು. ಸೊ ಇವಾಗ ಟೈಮ್ ಆಯಿತು. ಇವತ್ತು ಏನು ಕೆಲಸನೇ ಆಗಿಲ್ಲ ನನಗೆ, ಅಂದರೆ ಅಡುಗೆ ಕೆಲಸ ಒಂದು ಮುಗೀತು ಅಷ್ಟೇ. 8:45 ಆಗ್ತಾಯಿದೆ, 8:45 ಆಗ್ತಾಯಿದೆ. ಸರಿ, ಹಂಗೆ ವೀಡಿಯೋ ಮಾಡ್ಕೊತಾನೆ ಕೆಲಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲ ಹಂಗೆ ಎಲ್ಲ ಬಿದ್ದೈತೆ, ಇದೆಲ್ಲ ಮಾಡಬೇಕಿನ್ನೂ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನೀರು ಬೇರೆ ಬಿಡ್ತಾರೆ ಇವತ್ತು ನಮಗೆ, ಅದಕ್ಕೆ ಸ್ವಲ್ಪ ನೀರು ತೊಗೊಂಬರಕ್ಕೆ ಹೋಗಬೇಕು. ಸ್ವಲ್ಪ ಮೆಂತ್ಯಕಾಳು ತಿನ್ಕೋಬೇಕು. ನಾನು ಡೈಲಿ ತಿಂತೀನಿ ಒಂದು ಎರಡೆರಡು ಚಮಚ, ಬೆಳಗ್ಗೆ ಟೈಮ್ ಅಷ್ಟೇ ತಿನ್ಕೊತೀನಿ. ನಮ್ಮ ಮನೆಯವರು ತಿಂತಾರೆ, ನಾನು ತಿಂತೀನಿ. ಪಾತ್ರೆಗಳೆಲ್ಲ ಐತೆ. ಮೆಂತ್ಯಕಾಳು ಮೊಳಕೆ ಕಟ್ಟಿದ್ದೀನಿ ನೋಡಿ, ಇಷ್ಟು ಶುದ್ಧ ಬಂದೈತೆ ಮೊಳಕೆ. ನೋಡಿ, ಇದು ಮೊಳಕೆ ಕಾಳು. ಇವಾಗ ಸ್ವಲ್ಪ ಹಾಕ್ಕೊಂಡು ಒಂದೆರಡು ಚಮಚ ತಿಂದ್ಕೊಂಡು ಆಮೇಲೆ ನೀರು ಹಿಡಿಯೋಕೆ ಹೋಗೋಣ. ಒಂದು 4 ಬಿಂದಿಗೆ ತಂದರೆ ಸಾಕು ನಮಗೇನೋ, ಒಳಗಡೆ ಎಲ್ಲ ಬರುತ್ತೆ ನೀರು, ನೀರಿಂದೇನು ಪ್ರಾಬ್ಲಮ್ ಇಲ್ಲ ನಮಗೆ. ಏನಂದರೆ ಅಡುಗೆ ಮಾಡೋಕ್ಕೆ ಮಾತ್ರ ಒಂದು 4 ಬಿಂದಿಗೆ ತಂದು ಇಟ್ಕೊತೀನಿ ಅಷ್ಟೇ. ಇದನ್ನು ಹಾಕ್ಕೊಂಡು ತಿನ್ಬೇಕು ಇವಾಗ. ಸ್ವಲ್ಪನೇ ಕಟ್ಟಿದ್ದು ಮೊಳಕೆ, ಸ್ವಲ್ಪ ಮಾತ್ರನೇ ಮೊಳಕೆ ಕಟ್ಕೊಂಡಿದ್ದೆ. ಒಂದು ಇಷ್ಟಾದರೆ ನಮಗೆ ಒಂದು ವಾರ ಆಗುತ್ತೆ ಇಬ್ರಿಗೂ, ನಮ್ಮ ಯಜಮಾನ್ರಿಗೂ ನನಗೂ ಒಂದು ವಾರ ಆಗುತ್ತೆ. ಹಾಗಾಗಿ ಸಾಕು ಇಷ್ಟೇ ಅಂದ್ಬಿಟ್ಟು ಕಟ್ಟಿದ್ದು. ಇವಾಗ ತಿನ್ಕೊಬೇಕು ಇದು ಹಾಕ್ಕೊಂಡು. ಇದನ್ನು ತಿಂದ್ಬಿಟ್ಟು ಡೈಲಿ ಅವ್ರು ಹೋದ್ಮೇಲೆ ಇದೇ ಕೆಲಸ ನಂದು. ಅವ್ರು ಹೋದ್ಮೇಲೆ ಸ್ವಲ್ಪ ಇದು ಹಾಕ್ಕೊಂಡು ತಿಂದು ಮನೆ ಕೆಲಸ ಇದೇ ಸರಿ ಹೋಗ್ಬಿಡುತ್ತೆ ನನಗೆ. ಉಳಿದಿರೋದನ್ನ ಫ್ರಿಜ್ಗೆ ಇಟ್ಬಿಡ್ತೀನಿ, ಯಾಕೆಂದರೆ ಕೆಟ್ಟೋಗುತ್ತಲ್ಲ ಕೆಳಗಡೆ ಇಟ್ಟರೆ, ಅದಕ್ಕೆ. ಸ್ವಲ್ಪ ಪಲ್ಯ ಐತೆ, ಅವ್ರಿಗೆ ಹಾಕ್ಕೊಟ್ಟು ಏನಿಷ್ಟು ಉಳೀತು. ರಾತ್ರಿ ಸೊಪ್ಪು ಸಾರು ಮಾಡಿದ್ದೆ, ಅದು ಸ್ವಲ್ಪ ಐತೆ ನನಗೆ. ನನ್ನ ಮಗ ತಿನ್ನಲ್ಲ, ಅವನು ಹಾಗಲಕಾಯಿ ಸಾರು ತಿನ್ನಲ್ಲ ಅಂದ್ಬಿಟ್ಟೇನೆ ಹಂಗೆ ಉಪವಾಸ ಹೋಗ್ಬಿಡ್ತಾನೆ. ಅದಕ್ಕೆ ಇನ್ನೇನು ಮಾಡೋದು, ಉಪವಾಸ ಹೋಗ್ತಾನಲ್ಲ ಅಂತ ಅವನಿಗೆ ಬೇರೆ ಮಾಡೋದು.
ಯಾಕಂದರೆ ನಮ್ಮ ಮನೆಯವ್ರಿಗೆಲ್ಲ ಸ್ವಲ್ಪ ಉಪ್ಪು ಖಾರ ಕಡಿಮೆ, ಇವನು ಸ್ವಲ್ಪ ಉಪ್ಪು ಖಾರ ಎಲ್ಲ ತಿಂತಾನೆ. ಅವ್ರಿಗೆ ಮಾಡೋದು ಇವನು ತಿನ್ನಲ್ಲ, ಇವ್ರಿಗೆ ಮಾಡೋದು ಅವ್ರು ತಿನ್ನಲ್ಲ, ಹಂಗಾಗೋಗೈತೆ. ಅದಕ್ಕೆ ಇಬ್ರಿಗೂ ಸಪ್ರೇಟ್ ಸಪ್ರೇಟ್ ಮಾಡ್ತೀನಿ ನಾನು. ಅದು ಇದು ಅಂತೇನಿಲ್ಲ, ಯಾವುದು ಇರುತ್ತೋ ಅದನ್ನು ತಿನ್ಕೊತೀನಿ. ಇದೇನು ಕಹಿ ಇರಲ್ಲ, ಸ್ವೀಟಾಗಿರುತ್ತೆ, ಅಷ್ಟು ಕಹಿ ಬರಲ್ಲ ಇದು. ಮೆಂತ್ಯಕಾಳು ಚೆನ್ನಾಗಿರುತ್ತೆ. ಯಾಕೆಂದರೆ ಸ್ವಲ್ಪ ನನಗೆ ಅದೇ ಬ್ಯಾಕ್ ಪೇನ್ ಎಲ್ಲ ಜಾಸ್ತಿ ಐತಲ್ಲ, ಅದು ಸ್ವಲ್ಪ ಕಡಿಮೆ ಆಗಲಿ ಅಂತ ತಿಂತಾಯಿದ್ದೀನಿ. ಇದು ಹೇಳ್ತಾರಲ್ವ, ಇದು ತಿಂದರೆ ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಕಮ್ಮಿ ಆಗುತ್ತೆ, ಆಮೇಲೆ ಮೂಳೆಗಳಿಗೆಲ್ಲ ಸ್ವಲ್ಪ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಹಾಗಾಗಿ ನಾನು ಸ್ವಲ್ಪ ಬ್ಯಾಕ್ ಪೇನ್ಗೆಲ್ಲ ಯೂಸ್ ಆಗಲಿ ಅಂತ ತಿಂತಾಯಿದ್ದೀನಿ. ಪರವಾಗಿಲ್ಲ, ಬ್ಯಾಕ್ ಪೇನ್ ಒಂದೇ ಅಲ್ಲ, ಬೇರೆ ಎಲ್ಲನೂ ಚೆನ್ನಾಗಿ ಆಗ್ತಾಯಿದೆ. ಮನೇಲಿ ಕುರಿಗಳೈತಲ್ಲ, ಅದು ಏನಾದರೂ ಅದ್ರ ತಾಯಿ ಸತ್ತೋಗ್ಬಿಟ್ಟಿತ್ತು ಅವತ್ತು, ಏನಾಯ್ತೋ ಗೊತ್ತಿಲ್ಲ, ಅದ್ರ ತಾಯಿ ಸತ್ತೋಗ್ಬಿಟ್ಟಿತ್ತು ಅವತ್ತು. ಮರಿ ಹಾಕಿದ್ಮೇಲೆ ಅದರಮ್ಮ ತೀರ್ಕೊಂತು. ಅದಕ್ಕೆ ನಮ್ಮ ಅಣ್ಣ ಮನೇಲಿ ಆಕಳುಗಳೈತಲ್ಲ, ಅವು ಅಷ್ಟೇ ತುಂಬ ಒಳ್ಳೆ ಆಕಳು. ಯಾರು ಏನೇ ಹಾಲು ಕರೆದ್ರೂ ಯಾರಿಗೂ ಒದಿಯೋದು ಗುದ್ದೋದು ಆ ಥರ ಎಲ್ಲ ಏನೂ ಮಾಡಲ್ಲ. ಅಂದರೆ ಇವಾಗ ಕೆಲವೊಂದು ಸಲ ಮರಿಗಳು ಇದು ಕೆಲವೊಂದು ಮರಿಗಳು ಸತ್ತೋಗ್ಬಿಡುತ್ತೆ, ಕುರಿಗಳು ದೊಡ್ಡದು ಹಾಲಾಗಲ್ಲ ಅಲ್ಲ ಮರಿಗಳಿಗೆ, ಇನ್ನು ಹಾಲಿಲ್ಲ ಅಂದರೆ ಮರಿಗಳೂ ಸತ್ತೋಗ್ಬಿಡುತ್ತೆ ಅಂತ ನಮ್ಮಣ್ಣ ಆಕಳು ಹಾಲೆಲ್ಲ ಐತಲ್ಲ, ಆಕಳುಗಳೈತಲ್ಲ, ಆಕಳುಗಳು ಕುಡಿಸ್ತವೆ ನೋಡಿ. ಅದು ಎಷ್ಟು ಅವಕ್ಕೆ ಇದಿರುತ್ತೆ ಅಂತ, ಇದು ನನ್ನ ಮಗು ಅಲ್ಲ ಅಂತ ಗೊತ್ತಿದ್ರೂ ಅದೇನು ಮಾಡೋದಿಲ್ಲ, ಹೊಟ್ಟೆ ತುಂಬ ಹಾಲು ಕುಡಿಸುತ್ತೆ, ಎಲ್ಲ ಮಾಡ್ತಾಯಿತ್ತು ಅದು ಆಕಳು. ಇವಾಗಿಲ್ಲ ಅದು ಆಕಳು, ಅದೇನೋ ನಮ್ಮ ಅಣ್ಣ ಸ್ವಲ್ಪ ಪ್ರಾಬ್ಲಮ್ ಅಂದ್ಬಿಟ್ಟು ಆ ಆಕಳು ಕೊಟ್ಟ. ಆವಾಗಿಂದ ಇದು ಕ್ಲಿಪ್ಪಿಂಗ್ಸು ಹಾಕ್ತೀನಿ ನೋಡಿ, ತುಂಬ ತುಂಬ ಚೆನ್ನಾಗಿದೆ ಇದು. ಬೇರೆಯವ್ರ ಮಕ್ಕಳೇನು ನಮ್ಮ ಮಕ್ಕಳೇನು, ಎಲ್ಲ ಮಕ್ಕಳು ನಮ್ಮ ಮಕ್ಕಳೇ ಅಂತ ಪ್ರಾಣಿಗಳಿಗೂ ಗೊತ್ತು. ಪ್ರಾಣಿಗಳಿಗೂ ಕೂಡ ಅವು ಅಷ್ಟು ಪ್ರೀತಿ ಮಾಡ್ತಾರೆ ನೋಡಿ. ಇದು ನಮ್ಮ ಮಗು ಅಲ್ಲ ಅಂತ ಗೊತ್ತಿದ್ರು ಅದೆಷ್ಟು ಚೆನ್ನಾಗಿ ಹಾಲು ಕುಡಿಸ್ತತೆ ಗೊತ್ತಾ ಆಕಳು. ನಮ್ಮ ಮನೆಗಿರೋ ಎಲ್ಲ ಮರಿಗಳು ಹಂಗೆ ಮಾಡ್ತಾನೆ ನಮ್ಮ ಅಣ್ಣ. ಯಾಕೆಂದರೆ ಹಾಲಾಗಿಲ್ಲ ಅಂದರೆ ಮರಿಗಳು ಸತ್ತೋಗ್ತಾವಲ್ಲ, ಅದಕ್ಕೆ ಅವನು ಈ ಥರ ಆಕಳು ಹಾಲು ಕುಡಿಸೋದು. ಸೊ ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಕ್ಲಿಕ್ ಮಾಡಿ. Thank you friends. ಹಾಲು ಮಾತ್ರ ಎಲ್ಲ ಕುಡಿತೈತಿ, ಅನ್ನ ಒಂದು ತಿನ್ನಲ್ಲ, ಬರೇ ಹಾಲು.
ಮೊದಲು ನನಗೆ ರೆಕಾರ್ಡ್ ಆಗ್ತದೆ.
ನನ್ನ ಮಗ ಫೋಟೋ ತೆಗಿಯೋಕ್ಕೆ ಅಂತ ಹೋದಾಗ ಮಲಗಿದ್ವಂತೆ ಇವು. ಆಮೇಲೆ ಒಂದು ಮರಿ ಎದ್ಬಿಟ್ಟು ನನ್ನ ಮಗನ ಫೋಟೋ ತೆಗಿಯೋದು ನೋಡಿಬಿಟ್ಟು, ನಾನು ಫೋಟೋ ತೆಗಿ ನಂದು ಅಂತ ಕೇಳಿರೋ ಥರ ಐತೆ ನೋಡು ಅಂದ. ಎಷ್ಟು ಚೆನ್ನಾಗಿ ಬಂದು ನನಗೆ ಫೋಟೋಗೆ ನಂದು ಫೋಟೋ ಹಿಡಿ ಅಂತ ಎದ್ದು ಕೂತ್ಕೊಂಡು ಫೋಟೋ ಹಿಡಿಸ್ಕೊಂತು ಆ ಮರಿ. ಎಷ್ಟು ಚೆನ್ನಾಗಿ ಪೋಸ್ ಕೊಟ್ಟೈತೆ ನೋಡು ಅಂತ ಹೇಳ್ತಾ ಇದ್ದ ನನ್ನ ಮಗ. ನೋಡಿ ಎಷ್ಟು ಚೆನ್ನಾಗಿದೆ ಅದು ಮರಿ.
ಬೆಳಿಗ್ಗೆ ಹೊತ್ತು ಹಂಗ.